ಎಲ್ಲರಿಗೂ ನಮಸ್ಕಾರ. ಡ್ರೀಮ್ ಪಿ ಎಸ್ ಐ YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು kuvempu University ಶಂಕರಘಟ್ಟದ degree convocation certificate ಯಾವ ರೀತಿ ಅರ್ಜಿ ಹಾಕಬೇಕು ಅನ್ನೋದನ್ನು ಈ ಒಂದು ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಅರ್ಜಿ ಹಾಕೋಕ್ಕೂ ಮುಂಚೆ ಮೂಲ ದಾಖಲೆಗಳಂತ ಏನೇನು ಇಟ್ಕೊಂಡಿರಬೇಕು ಅಂತಂದರೆ, ನಿಮ್ಮ ರಿಜಿಸ್ಟರ್ ನಂಬರ್, ನಿಮ್ಮ ನೀವು ಎಲ್ಲಿ ಡಿಗ್ರಿ ಕಂಪ್ಲೀಟ್ ಮಾಡಿರ್ತೀರಲ್ಲ ಅಲ್ಲಿದೊಂದು ರಿಜಿಸ್ಟರ್ ನಂಬರ್ ಇರುತ್ತೆ. ಅದೊಂದು ರಿಜಿಸ್ಟರ್ ನಂಬರು ಮತ್ತು ಒಂದು ಫೋಟೋ, ಇದಿಷ್ಟಿದ್ದರೆ ಅತಿ ವೇಗವಾಗಿ ಈ ಒಂದು ಅರ್ಜಿನ ಹಾಕಬೇಕು. ಮೊದಲನೇದಾಗಿ ಈ ಫೋಟೋನ ರೀಸೈಜ್ ಮಾಡಿ ಇಟ್ಕೊಂಡ್ರೆ ಅತಿ ಒಂದು ಐದು ನಿಮಿಷದಲ್ಲಿ ಈ ಒಂದು ಅಪ್ಲಿಕೇಶನನ್ನು ನೀವು ಹಾಕ್ಬಿಡ್ಬೋದು. ಅದು ಯಾವ ರೀತಿ ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ನೀವು ಏನು ಮಾಡಬೇಕು ಅಂತಂದರೆ, ಸರ್ಚ್ ಬಾರಲ್ಲಿ ನೀವು kuvempu University convocation certificate ಅಂತ ಸರ್ಚ್ ಮಾಡಿದರೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಸ್ಕ್ರೋಲ್ ಡೌನ್ ಮಾಡಿ certificate management system February twenty twenty ಅಂತ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿದರೆ ನೆಕ್ಸ್ಟ್ ಒಂದು ಪೇಜ್ ಓಪನ್ ಆಗುತ್ತೆ ಈ ರೀತಿ. ಇಲ್ಲಿ ನೀವು student register number start with ಅಂತ ಇದೆಯಲ್ಲ, ಇಲ್ಲಿ ನಿಮ್ಮ register number start with some ಸಂಖ್ಯೆಯಿಂದ ಸ್ಟಾರ್ಟ್ ಆಗಿರುತ್ತೆ. ಸೊ ಅದು ನೋಡಿಕೊಂಡು ನೆಕ್ಸ್ಟ್ ಏನು ಮಾಡ್ಬೇಕಂದ್ರೆ, ಇಲ್ಲಿ convocation regular or P H D ಅಂತ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿದರೆ ನೆಕ್ಸ್ಟು ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಓಪನ್ ಆದ ತಕ್ಷಣ apply for convocation certificate ಅಂತ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಬೇಕು. ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಇವಾಗ ನಿಮಗೆ ಸ್ಟೂಡೆಂಟ್ ಡೀಟೇಲ್ಸ್ ಕೇಳ್ತಿದ್ದಾರೆ. ಸೊ ನೀವು ಸೆಲೆಕ್ಟ್ ಕೋಟಾ ಅಂತ ಇದೆಯಲ್ಲ, ಇಲ್ಲಿ ಕೊಟ್ಟ ತಕ್ಷಣ ತಾತ್ಕಾಲ ಅಥವಾ ಜನರಲ್ ಅಂತ ಕೇಳ್ತಿದ್ದಾರೆ. ನಾವೆಲ್ಲರೂ ಜನರಲ್ ಆಗಿರೋದ್ರಿಂದ ಜನರಲ್ ಅಂತ ಕೊಟ್ಟು ನೆಕ್ಸ್ಟು ರಿಜಿಸ್ಟರ್ ನಂಬರ್, ನಮ್ಮ register number S seven zero something ಈ ಥರ ಎಲ್ಲ ಸ್ಟಾರ್ಟ್ ಆಗುತ್ತಲ್ಲ, ಆ ರಿಜಿಸ್ಟರ್ ನಂಬರ್ ಇಲ್ಲಿ ಎಂಟರ್ ಮಾಡಿದ ತಕ್ಷಣ ಕ್ಯಾಂಡಿಡೇಟ್ ನೇಮು, ಕಾಲೇಜು, ಅವ್ರ ಡಿಪಾರ್ಟ್ಮೆಂಟು ಮತ್ತು ಡಿಗ್ರಿನ ಅದು ಆಟೋಮೆಟಿಕ್ ಸೆಲೆಕ್ಟ್ ಮಾಡುತ್ತೆ. ನೆಕ್ಸ್ಟ್ ನೀವು ಸೆಲೆಕ್ಟ್ ಕ್ಯಾಟಗರಿ, ನಿಮ್ಮ ಜಾತಿ ಯಾವುದು ಅಂತ ಕೇಳ್ತಾರೆ, ಎಸ್ ಸಿನೋ ಎಸ್ ಟಿನೋ ಅಥವಾ ಅದರ್ಸು ಅಂತ ಸರ್ ಎಂಟರ್ ಮಾಡಿದ ತಕ್ಷಣ ನೆಕ್ಸ್ಟು ಡೇಟ್ ಆಫ್ ಬರ್ತ್, ನಿಮ್ದು ಯಾವ ಡೇಟ್ ಆಫ್ ಬರ್ತ್ ಇದೆಯಲ್ಲ ಆ ಡೇಟ್ ಆಫ್ ಬರ್ತ್ ಎಂಟರ್ ಮಾಡೋದು. ನೆಕ್ಸ್ಟು ಮೊಬೈಲ್ ನಂಬರು, ಈ ಮೊಬೈಲ್ ನಂಬರು ಮತ್ತು ಆ ಮೊಬೈಲ್ ನಂಬರು ಇನ್ನೊಮ್ಮೆ ಕನ್ಫರ್ಮ್ ಮಾಡೋದು. ಅದಾದಮೇಲೆ ಇಮೇಲ್ I D, ಇಲ್ಲಿ ಇಮೇಲ್ I D ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದರೆ ಇದಕ್ಕೆ ಒಂದು ಒ ಟಿ ಪಿ ಹೋಗುತ್ತೆ, ಆ ಒ ಟಿ ಪಿನ ಇಲ್ಲಿ ನೆಕ್ಸ್ಟ್ ಎಂಟರ್ ಮಾಡಬೇಕಾಗುತ್ತೆ. ಸೊ ನೀವು ವ್ಯಾಲಿಡ್ ಇಮೇಲ್ I D ಕೊಟ್ಟರೆ ಉತ್ತಮ. ನೆಕ್ಸ್ಟು ಅದಾದಮೇಲೆ ಪೋಸ್ಟಲ್ ಅಡ್ರೆಸ್ ಅಂತ ಕೇಳುತ್ತೆ. ನೀವು ನಿಮ್ಮ ಮನೆಗೆ ಬರಬೇಕಲ್ಲ ಆ ಸರ್ಟಿಫಿಕೇಟು, ಸೊ ಅಲ್ಲಿಯ ಅಡ್ರೆಸ್ಸನ್ನು ಕರೆಕ್ಟಾಗಿ ಮೆನ್ಷನ್ ಮಾಡಿದ ಮೇಲೆ ಸಿಟಿ ಕೇಳುತ್ತೆ, ನಿಮ್ದು ಯಾವ ಸಿಟಿ ಮತ್ತು ಯಾವ ಸ್ಟೇಟು ಮತ್ತು ಯಾವ ಪಿನ್ ಕೋಡ್, ನಿಮ್ಮ ಪೋಸ್ಟ್ ಆಫೀಸ್ ಪಿನ್ ಕೋಡನ್ನು ಎಂಟರ್ ಮಾಡಿದ ತಕ್ಷಣ ನೆಕ್ಸ್ಟ್ ನಿಮಗೆ ಕಾನ್ವಿಕೇಷನ್ ಅಂತ ಬರುತ್ತೆ. ಈ ಕಾನ್ವಿಕೇಷನ್ನು ಆ ಡೀಟೇಲ್ಸ್ ಬರುತ್ತೆ. ಸೊ ಆ ಡೀಟೇಲ್ಸ್ ನೋಡಿದ ಮೇಲೆ ಅದಕ್ಕೆ ಸಂಬಂಧಪಟ್ಟಂಥ ಅಮೌಂಟು ಅದು ಅಲ್ಲಿ ತೋರಿಸುತ್ತೆ. ಸೊ ನೀವು ಅದನ್ನು ಪೇ ಮಾಡಬೇಕಾಗುತ್ತೆ. ಪೇ ಮಾಡಿದ ತಕ್ಷಣ ಏನು ಯಾವ ಥರ ಪೇಮೆಂಟು, ಇಲ್ಲಿ ಪೇಮೆಂಟ್ ಸೆಲೆಕ್ಷನ್ ಟೈಪ್ಸ್ ಇರುತ್ತೆ. ಇಲ್ಲಿ ಡೆಬಿಟ್ ಕಾರ್ಡು, ಮೊ ಏನು ಕ್ರೆಡಿಟ್ ಕಾರ್ಡು ಮತ್ತು ನೆಟ್ ಬ್ಯಾಂಕಿಂಗ್ ಅಂತ ಇರುತ್ತೆ. ಸೊ ನೀವು ಅದನ್ನ ಆನ್ಲೈನ್ ಒಳಗೆ ಪೇ ಮಾಡಿದ ಮೇಲೆ ಇಲ್ಲಿ ನಿಮ್ಮ ಪ್ರೊಫೈಲು, ಇಲ್ಲಿ ನೋಡಿ ಇಂಪಾರ್ಟೆಂಟ್ ಏನಂದರೆ less than one M B ಒಳಗಿರ್ತಕ್ಕಂಥ ಫೋಟೋನ ಇಲ್ಲಿ ಅಪ್ಲೋಡ್ ಮಾಡಬೇಕಾಗಿರುತ್ತೆ. Main important, selfie image will be rejected. ನೀವು ಏನಾದರೂ ಸೆಲ್ಫಿ ತೊಗೊಂಡಿರೋ ಇಮೇಜ್ ಏನಾದರೂ ಇಲ್ಲಿ ಹಾಕಿದರೆ ಅದು ರಿಜೆಕ್ಟ್ ಆಗುತ್ತೆ. ಸೊ ನೀವು ಇಲ್ಲಿ ಚೂಸನ್ ಫೈಲ್ ಅಂತ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿದ ಮೇಲೆ ನೀವು ಫೈಲ್ನ ಚೂಸ್ ಮಾಡಿಕೊಂಡು ಅಥವಾ ಫೋಟೋಸ್ ಚೂಸ್ ಮಾಡಿಕೊಂಡು ನೆಕ್ಸ್ಟ್ ಡಿಕ್ಲರೇಷನ್ ಅಂತ ಇದೆಯಲ್ಲ, ಇಲ್ಲಿ I agree to terms ಅಂತೇಳಿ ಕ್ಲಿಕ್ ಮಾಡಿದ ಮೇಲೆ ಸಬ್ಮಿಟ್ ಆಪ್ಷನ್ ಕೇಳುತ್ತೆ. ಸಬ್ಮಿಟ್ ಮಾಡಿದರೆ ನಿಮ್ಮ ಒಂದು ಅರ್ಜಿ ಸಬ್ಮಿಟ್ ಆಗುತ್ತೆ. ಸೊ ನಿಮಗೆ ವಿತಿನ್ ತರ್ಟಿ ಡೇಸ್ ಒಳಗೆ ನಿಮ್ಮ ಮನೆಗೆ ಅಥವಾ ನಿಮ್ಮ ಪೋಸ್ಟ್ ಆಫೀಸ್ಗೆ ಈ ಒಂದು convocation degree convocation certificate ಬಂದು ತಲುಪುತ್ತೆ.